ಪ್ರಧಾನಿ ಮೋದಿ ಹಾಗೂ ಅವರ ವಿದೇಶಾಂಗ ನೀತಿಯ ಅನಧಿಕೃತ ವಕ್ತಾರ ಅಂತಾನೆ ಇತ್ತೀಚಿನ ದಿನಗಳಲ್ಲಿ ಬಣ್ಣಿಸಲ್ಪಡ್ತಾ ಇದ್ದ ಶಶಿ ತರೂರ್ ಮೋದಿ ಸರ್ಕಾರ ಹಾಗೂ ನಮ್ಮ ಕ್ರಿಕೆಟ್ ಆಡಳಿತದ ವೈಖರಿಯನ್ನ ಟೀಕಿಸಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ತಂಡದ ಆಟಗಾರರು ಕೈ ಕುಲುಕದೇ ಇದ್ದ ವಿಚಾರದಲ್ಲಿನ ಚರ್ಚೆಯನ್ನ ಶಶಿ ತರೂರ್ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಕೈ ಕುಲುಕದೆ ಇರೋದ್ರಿಂದ ಶತ್ರುಗಳಿಗೆ ಹೊಡೆತ ಕೊಟ್ಟಂತಲ್ಲ, ಬದಲಾಗಿ ನಾವೇ ನಮ್ಮನ್ನ ಕೀಳು ಮಟ್ಟಕ್ಕೆ ಇಳಿಸ್ತೀವಿ ಎನ್ನುವ ಮೂಲಕ ಅವರು ಸ್ಪಷ್ಟವಾಗಿ ಮೋದಿಯನ್ನ ಟೀಕಿಸಿದ್ದಾರೆ. ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಿಯ ಸತತ ಎರಡನೇ ಪಂದ್ಯವನ್ನು ಭಾರತ ಪಾಕಿಸ್ತಾನದ ವಿರುದ್ಧ ಗೆದ್ದಿದೆ. ಆದರೆ ಎರಡನೇ ಬಾರಿಯೂ ಟಾಸ್ ಸಮಯದಲ್ಲಿ ಅಥವಾ ಗೆಲುವಿನ ನಂತರವೂ ಪಾಕಿಸ್ತಾನಿ ಆಟಗಾರರೊಂದಿಗೆ ಕೈಕುಲುಕಲಿಲ್ಲ. ಪಾಕಿಸ್ತಾನ ಫೈನಲ್ ತಲುಪಿದ್ರೆ ಭಾರತ ಸತತ ಮೂರನೇ ಬಾರಿಗೆ ಅವರನ್ನ ಎದುರಿಸತ್ತೆ ಮತ್ತು ಭಾರತ ಗೆದ್ರೆ ಬಹುಶಃ ಆಗಲೂ ಕೈಕುಲುಕೋದಿಲ್ಲ. ಪಾಕಿಸ್ತಾನ ಗೆದ್ರೆ ಪಾಕಿಸ್ತಾನವೂ ಕೈ ಕುಲುಕೋದಿಲ್ಲ. ಈಗ ಇದರ ಬಗ್ಗೆ ದೇಶಾದ್ಯಂತ ಚರ್ಚೆ ನಡೀತಿದೆ. ಕಾಂಗ್ರೆಸ್ನ ಹಿರಿಯ ನಾಯಕ ಶಶಿ ತರೂರ್ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಈ ಬಗ್ಗೆ ಲೇಖನ ಬರೆದಿದ್ದಾರೆ. ಕೈ ಕುಲುಕಲು ನಿರಾಕರಿಸುವ ಮೂಲಕ ನಾವು ನಮ್ಮ ಶತ್ರುಗಳಿಗೆ ನೋವುಂಟು ಮಾಡೋದಿಲ್ಲ, ಬದಲಾಗಿ ನಾವು ನಮ್ಮನ್ನ ಕೀಳಾಗಿಸ್ತೀವಿ ಅಂತ ಮೋದಿಯನ್ನ ಹೆಸರಿಸದೆಯೇ ಶಶಿ ತರೂರ್ ಟೀಕಿಸಿದ್ದಾರೆ ಮತ್ತು ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಭಾರತ ಅಥವಾ ಭಾರತದ ಪ್ರಧಾನಿಯನ್ನ ಹೆಸರಿಸದೇನೆ ಪಾಕಿಸ್ತಾನದ ಬಗ್ಗೆ ಭಾರತದ ವಿದೇಶಾಂಗ ನೀತಿ ಸಂಕುಚಿತ ಮನೋಭಾವದಿಂದ ಬಳಲ್ತಿದೆ ಅನ್ನೋದನ್ನ ಶಶಿ ತರೂರ್ ಬಹಿರಂಗಪಡಿಸಿದ್ದಾರೆ. ಭಾರತದ ವಿದೇಶಾಂಗ ನೀತಿ ಪಾಕಿಸ್ತಾನದ ಬಗ್ಗೆ ಇರಬೇಕಾದ ನಮ್ಯತೆಯನ್ನ ಹೇಗೆ ಹೊಂದಿಲ್ಲ ಮತ್ತದು ಬೌದ್ಧಿಕ ಮೂರ್ಖತನದಿಂದ ಹೇಗೆ ಬಳಲ್ತಿದೆ ಅನ್ನೋದನ್ನ ಅವರು ಹೇಳಿದ್ದಾರೆ. ಒಂದ್ ರೀತಿಯಲ್ಲಿ ಈ ಲೇಖನದ ಮೂಲಕ ಶಶಿ ತರೂರ್ ಮೋದಿ ಅವರಿಗೆ ವಿದೇಶಾಂಗ ನೀತಿಯ ಬಗ್ಗೆ ಕಲಿಸೋಕೆ ಯತ್ನಿಸಿದ್ದಾರೆ. ಶಶಿ ತರೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧದ ಹೊತ್ತಿನಲ್ಲಿ ನಡೆದ ಇಂಗ್ಲೆಂಡ್ನ ಪಂದ್ಯವನ್ನ ಉಲ್ಲೇಖ ಮಾಡಿದ್ದಾರೆ. ಪಾಕಿಸ್ತಾನ ಮತ್ತು ಭಾರತೀಯ ಸೈನಿಕರು ಪರಸ್ಪರ ಹೋರಾಡ್ತಾ ಇದ್ದ ಹೊತ್ತಲ್ಲಿ ಮ್ಯಾಂಚೆಸ್ಟರ್ ಪಂದ್ಯದಲ್ಲಿ ಎರಡು ದೇಶಗಳು ಆಡಿದ್ವು. ಆಗ ಎರಡೂ ತಂಡದ ಆಟಗಾರರು ಪರಸ್ಪರ ಕೈ ಕುಲುಕಿದ್ರು ಅನ್ನೋದನ್ನ ತರೂರ್ ನೆನಪಿಸಿದ್ದಾರೆ. ಯುದ್ಧ ಭೂಮಿಯಲ್ಲಿನ ದ್ವೇಷ ಆಟದ ಮೈದಾನದಲ್ಲೂ ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಆದ್ರೂ ಅವರು ಕೈ ಕುಲುಕಿದ್ರು, ಯಾಕಂದ್ರೆ ಅದು ಒಂದು ಆಟ, ಅದು ಕ್ರೀಡಾ ಮನೋಭಾವ ಅಂತ ಹೇಳಿದ್ದಾರೆ.
In nineteen ninety-nine, when the Kargil war was going on, on a very day when soldiers were dying for our country, we were playing the World Cup in England and Manchester against Pakistan. And what we were doing, frankly, was we were shaking their hands even then, because the spirit of the game is a different spirit from what goes on between countries, between armies, and so on.
ವಿಶ್ವ ನಾಯಕನಾಗಲು ಬಯಸುವ ಭಾರತದಂತಹ ದೇಶ ತನ್ನ ಕ್ರೀಡಾ ಮನೋಭಾವವನ್ನ ಕಳೆದುಕೊಂಡ್ರೆ ಬಹಳಷ್ಟು ಕಳೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಹೆಮ್ಮೆ ಮತ್ತು ಆತ್ಮವಿಶ್ವಾಸದಿಂದ ತುಂಬಿದ ರಾಷ್ಟ್ರ ಹೇಗೆ ವರ್ತಿಸಬೇಕು, ವಿಜಯದಲ್ಲಿ ಅದು ಹೇಗೆ ವರ್ತಿಸಬೇಕು, ಸೋಲಿನಲ್ಲಿ ಅದು ಹೇಗೆ ವರ್ತಿಸಬೇಕು ಮತ್ತು ಕ್ರೀಡಾ ಮನೋಭಾವದ ಸ್ಥಾಪಿತ ತತ್ವಗಳ ದೃಷ್ಟಿಕೋನದಲ್ಲಿ ಒಬ್ಬರು ಯಾವ ರೀತಿಯ ನಡವಳಿಕೆಯನ್ನ ಹೊಂದಿರಬೇಕು ಅಂತೆಲ್ಲ ಅವರು ವಿವರಿಸಿದ್ದಾರೆ. ಕೈಕುಲ್ಕೋದು ಪರಸ್ಪರ ಗೌರವದ ಸಂಕೇತವಾಗಿದೆ. ಯುದ್ಧ ನಡೀತಾ ಇದ್ರೂ, ಭಯೋತ್ಪಾದನೆ ವಿರುದ್ಧ ಹೋರಾಡ್ತಾ ಇದ್ರೂ ಕೈಕುಲ್ಕೋದು ಬೇರೆ ರೀತಿಯ ಸನ್ನೆಯಾಗಿದೆ. ಕೈಕುಲುಕದೇ ಇದ್ರೆ ತಂಡವನ್ನ ಯಾಕೆ ಕಳಿಸಲಾಯಿತು ಅಂತ ಶಶಿ ತರೂರ್ ಪ್ರಶ್ನಿಸಿದ್ದಾರೆ. ತಂಡವನ್ನ ಕಳಿಸುವ ನಿರ್ಧಾರ ರಾಜಕೀಯದ್ದಾಗಿತ್ತು. ತಂಡವನ್ನ ಕಳಿಸುವ ನಿರ್ಧಾರವನ್ನ ಎರಡೂ ದೇಶಗಳ ಕ್ರಿಕೆಟ್ ಮಂಡಳಿಗಳು ತೆಗೆದುಕೊಂಡಿಲ್ಲ. ಅದನ್ನ ಉನ್ನತ ಮಟ್ಟದಲ್ಲಿ ಅಂದ್ರೆ ಸರ್ಕಾರಿ ಮಟ್ಟದಲ್ಲಿ ತೆಗೆದುಕೊಳ್ಳಲಾಗಿತ್ತು. ಸರ್ಕಾರ ನಿರ್ಧಾರ ತೆಗೆದುಕೊಂಡ ನಂತರ ಆಟಗಾರರು ಅದನ್ನ ಅನುಸರಿಸಬೇಕು. ಆದ್ರೂ ಸುರೇಶ್ ರೈನಾ ಭಾರತೀಯ ಆಟಗಾರರು ಪಾಕಿಸ್ತಾನದೊಂದಿಗೆ ಆಡೋಕೆ ಬಯಸಲಿಲ್ಲ.
ಆದರೆ ಕ್ರಿಕೆಟ್ ಆಡೋಕೆ ಒತ್ತಾಯಿಸಲಾಯಿತು ಅಂತ ಹೇಳಿದ್ರು. ಭಾರತ ಪಂದ್ಯವನ್ನ ಆಡಬೇಕು ಅನ್ನೋದು ಮೇಲಿನಿಂದ ಬಂದ ಆದೇಶ ಅನ್ನೋದು ಸ್ಪಷ್ಟವಾಗಿದೆ ಅಂತ ಹೇಳಿದ್ದಾರೆ. ಕೈ ಕುಲುಕದೇ ಇರೋದು ಅವಿಧೇಯತೆಯಲ್ಲ, ಇದು ಕ್ರೀಡೆಯನ್ನ ಸರ್ಕಾರದಿಂದ ಬೇರ್ಪಡಿಸಲು ಬಿಡದೇ ಇರುವ, ಇದು ಆಟಗಾರರನ್ನ ರಾಜಕಾರಣದಿಂದ ಬೇರ್ಪಡಿಸೋಕೆ ಬಿಡದೇ ಇರುವ ಹಠದಂತೆ ಕಾಣುತ್ತೆ. ಇದು ಭಾರತದ ಕ್ರೀಡಾ ಮನೋಭಾವವನ್ನ ಹಾಳು ಮಾಡುತ್ತೆ. ಕೈ ಕುಲುಕದೆ ಇರೋದು ತನ್ನ ಶಕ್ತಿ ಮತ್ತು ಜಾಗತಿಕ ಇಮೇಜ್ ಹೊರತಾಗಿನೂ ಒಂದು ರೀತಿಯ ಹುಸಿ ರಾಷ್ಟ್ರೀಯತೆಯಿಂದ ನಿಯಂತ್ರಿಸಲ್ಪಡುವ ಒಂದು ದೇಶದ ಚಿತ್ರಣವನ್ನ ಕೊಡತ್ತೆ ಅಂತ ಹೇಳಿದ್ದಾರೆ. ಇದು ಬಹಳ ದೊಡ್ಡ ಪ್ರಜಾಪ್ರಭುತ್ವ ದೇಶ, ಇದಕ್ಕೆ ಅಪಾರ ಶಕ್ತಿ ಇದೆ, ವಿಶ್ವ ನಾಯಕನಾಗುವ ಸಾಮರ್ಥ್ಯ ಇದೆ. ಆದರೆ ಮತ್ತೊಂದೆಡೆ ತನ್ನ ದುರ್ಬಲ ರಾಷ್ಟ್ರೀಯತೆಗೆ ತಲೆಬಾಗ್ತಿರುವಂತೆ ತೋರತ್ತೆ ಅಂತ ತರೂರ್ ಹೇಳಿದ್ದಾರೆ. ನಿಜವಾದ ಶಕ್ತಿ ಉದಾರತೆಯಲ್ಲಿದೆ. ನೀವು ಒಳಗೆ ದುಃಖಿತರಾಗಿದ್ದರೂ ಹೊರಗೆ ನಗೋದ್ರಲ್ಲಿ ನಿಜವಾದ ಶಕ್ತಿ ಅಡಗಿದೆ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಭಯೋತ್ಪಾದನೆಯಿಂದ ಬಳಲ್ತಿದ್ದೀವಿ, ನಮಗೆ ಕೋಪ ಇದೆ. ಆದರೆ ನಾವು ಇಡೀ ಪಾಕಿಸ್ತಾನವನ್ನ ಈ ದೃಷ್ಟಿಯಲ್ಲಿ ನೋಡೋಕೆ ಸಾಧ್ಯವಿಲ್ಲ. ಹಾಗೆ ಮಾಡೋದು ನಮ್ಮ ಬೌದ್ಧಿಕ ಮೂರ್ಖತನವನ್ನ ಮಾತ್ರ ಬಿಂಬಿಸುತ್ತೆ, ನಾವೆಷ್ಟು ಬಾಲಿಶ ಅನ್ನೋದನ್ನ ಅದು ತೋರಿಸುತ್ತೆ ಅಂತ ಹೇಳಿದ್ದಾರೆ. ಭಯೋತ್ಪಾದನೆ ನಿರ್ದಿಷ್ಟವಾಗಿದೆ, ಅದನ್ನ ದೃಢವಾಗಿ ಹೋರಾಡಬೇಕು. ಒಂದು ದೇಶದ ಇಡೀ ಜನಸಂಖ್ಯೆಯ ವಿರುದ್ಧ ಸೇಡು ತೀರಿಸಿಕೊಳ್ಳೋದು ಸಾಮಾನ್ಯ ಭಯೋತ್ಪಾದಕ ಮತ್ತು ಸಾಮಾನ್ಯ ಪಾಕಿಸ್ತಾನಿ ನಾಗರಿಕನ ನಡುವಿನ ವ್ಯತ್ಯಾಸವನ್ನೇ ಇಲ್ಲವಾಗಿಸುತ್ತೆ. ಇದು ಶಾಂತಿ ಮತ್ತು ಭಯೋತ್ಪಾದನೆಯಲ್ಲಿ ನಂಬಿಕೆ ಇಡುವ ಇಬ್ಬರು ಪಾಕಿಸ್ತಾನಿಗಳನ್ನ ಒಂದೇ ದೃಷ್ಟಿಯಲ್ಲಿ ನೋಡತ್ತೆ ಅಂತ ಹೇಳಿದ್ದಾರೆ ತರೂರ್. ಕೈ ಕುಲ್ಕದೆ ಇರೋದ್ರಿಂದ ನಾವು ಶಾಂತಿಯನ್ನ ಬೆಂಬಲಿಸೋರ ಧ್ವನಿಯನ್ನ ಅಡಗಿಸ್ತೇವೆ. ಪಾಕಿಸ್ತಾನದಲ್ಲಿ ಅಂತಹ ಧ್ವನಿಗಳ ಸಂಖ್ಯೆಯನ್ನ ಕಡಿಮೆ ಮಾಡೋಕೆ ನಾವು ಕೆಲಸ ಮಾಡ್ತೀವಿ. ಪಾಕಿಸ್ತಾನದೊಳಗಿಂದ ಭಾರತದ ಪರವಾಗಿ ಮಾತನಾಡೋರನ್ನ ನಾವು ನಿರುತ್ಸಾಹಗೊಳಿಸ್ತೇವೆ. ಭಯೋತ್ಪಾದನೆಯ ವಿರುದ್ಧದ ಹೋರಾಟದಲ್ಲಿ ನಮ್ಮೊಂದಿಗೆ ಸೇರಲು ಬಯಸೋರನ್ನ ನಾವು ಬೇರೆಯಾಗಿಡ್ತೇವೆ ಮತ್ತು ನಿರ್ಮೂಲನೆ ಮಾಡ್ತೀವಿ ಅಂತ ತರೂರ್ ಟೀಕಿಸಿದ್ದಾರೆ. ಹಾಗೆ ಮಾಡೋದ್ರಿಂದ ಪಾಕಿಸ್ತಾನದಲ್ಲಿ ಭಾರತ ವಿರೋಧಿ ವಾತಾವರಣವನ್ನ ನಾವು ಬಲಪಡಿಸಿದಂತಾಗತ್ತೆ ಅಂತ ಹೇಳಿದ್ದಾರೆ. ನಾವು ಪ್ರಜಾಪ್ರಭುತ್ವ ದೇಶ, ನಮಗೆ ಆರ್ಥಿಕ ಶಕ್ತಿ ಇದೆ, ಜಗತ್ತಿನಲ್ಲಿ ನಮಗೆ ಗಂಭೀರ ಧ್ವನಿ ಇದೆ. ಆದರೆ ನಮ್ಮ ನಡವಳಿಕೆ ಇದಕ್ಕೆ ಹೊಂದಿಕೆ ಆಗ್ತಿಲ್ಲ. ನಮ್ಮ ನಡವಳಿಕೆನೂ ಇದಕ್ಕೆ ಹೊಂದಿಕೆ ಆಗಬೇಕು. ಕೈ ಕುಲ್ಕೋದು ನಾವು ಉತ್ತಮ ದೇಶದ ನಾಗರಿಕರು ಅನ್ನೋದರ ಸಂಕೇತವಾಗಿದೆ. ದ್ವೇಷವನ್ನ ಮೀರಿ ನಿಲ್ಲುವ ಧೈರ್ಯ ನಮಗಿದೆ ಅನ್ನೋದರ ಸಂಕೇತ ಆಗಿದೆ. ವಿಶ್ವ ನಾಯಕರಾಗೋಕೆ ನಮಗೆ ಪ್ರಬುದ್ಧತೆ ಇದೆ ಅನ್ನೋದರ ಸಂಕೇತವಾಗಿದೆ ಅಂತ ಹೇಳಿದ್ದಾರೆ. ಆದರೆ ಕೈ ಕುಲುಕದೇ ಇದ್ರೆ ಅದು ಯಾವ ಸಂದೇಶವನ್ನ ಕಳಿಸ್ತಿದೆ ಅದನ್ನ ವಿವರಿಸುವ ಅಗತ್ಯವಿಲ್ಲ. ಕೈ ಕುಲ್ಕೋಕೆ ನಿರಾಕರಿಸೋದ್ರಿಂದ ನಾವು ನಮ್ಮ ಶತ್ರುಗಳಿಗೆ ಹಾನಿ ಮಾಡೋದಿಲ್ಲ, ಬದಲಾಗಿ ನಾವು ನಮ್ಮನ್ನೇ ಕೀಳಾಗಿಸ್ತೀವಿ ಅನ್ನೋ ತರೂರ್ ಮಾತು ಮಹತ್ವದ್ದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಿಕ್ಕ ಸಿಕ್ಕ ಅವಕಾಶಗಳಲ್ಲೆಲ್ಲ ಮೋದಿಯನ್ನ ಪ್ರಶಂಸಿಸ್ತಾ ಇದ್ದ ಶಶಿ ತರೂರ್ ಹೇಳಿರುವ ಈ ಮಾತುಗಳನ್ನು ಬಿಜೆಪಿ ನಾಯಕರು ರೀಟ್ವೀಟ್ ಮಾಡ್ತಾರಾ, ಅಹುದಹುದು ಅಂತ ಒಪ್ತಾರಾ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.